ನಿರಂತರ ಮಳೆಯಿಂದಾಗಿ ಕುಶಾಲನಗರದ ಪತ್ರಕರ್ತ ಎಚ್.ಸಿ. ಜಯಪ್ರಕಾಶ್ ಅವರ ಮನೆ ಹಾನಿಯಾದ ಘಟನೆ ಕುಶಾಲನಗರದ ಟೌನ್ ಕಾಲೋನಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಕಂದಾಯ ಇಲಾಖೆ ಹಾಗೂ ಪುರಸಭೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಯಪ್ರಕಾಶ್ ಅವರ ಮನೆ ಹಾನಿಯಾಗಿದ್ದು, ಮಕ್ಕಳು ಕೂದಲೆಳೆಯಿಂದ ಪಾರಾಗಿದ್ದಾರೆ. ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದ ಸಂದರ್ಭ ಶಿಥಿಲಗೊಂಡಿದ್ದ ಗೋಡೆ ಅಧಿಕಾರಿಗಳ ಎದುರೇ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಸ್ಥಳದಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಸಂದರ್ಭ ಸ್ಥಳೀಯ ವಾರ್ಡ್ ಸದಸ್ಯ ಜಯವರ್ಧನ್ ಮಾತನಾಡಿ, ಕುಶಾಲನಗರದ ಟೌನ್ ಕಾಲೋನಿಯಲ್ಲಿ ಮಳೆಯಿಂದ ಮನೆಗೆ ಹಾನಿಯುಂಟಾಗಿದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಮನೆ ವಾಸಿಸಲು ಯೋಗ್ಯವಿಲ್ಲದ ಕಾರಣ ಪುರಸಭೆಯಿಂದ ಸೂಕ್ತ ಪರಿಹಾರ ಒದಗಿಸಲಾಗುವುದೆಂದರು.
ಈಚೆ ಬನ್ನಿ ಅಣ್ಣ.
ಒಂದು ವಾರ್ಡ್ ಸದಸ್ಯ.
ನಮ್ಮ ಸ್ನೇಹಿತರು ಮಹಾದೇವರು ಫೋನ್ ಮಾಡಿದ್ರು, ಅಣ್ಣ ಜಯ, ನಮ್ಮ ಮನೆ ಗೋಡೆ ಬಿದ್ದೋಯ್ತಾ ಇದೆ ಅಂತ. ತಕ್ಷಣ ನನ್ನ ಮಗ ಫೋನ್ ಮಾಡಿ ನಾನು ಅವ್ರನ್ನ ಹೊರಗಡೆ ಕರೆಸ್ದೆ. ಇವತ್ತು ನಮ್ಮ ಸದ್ಯ ಏನೋ ನನ್ನ ಮಿಸ್ಸಸ್ ಕೂಡ ನನ್ನ ಮಕ್ಕಳು ಕೂಡ ಇವತ್ತು ಮದುವೆಗಂತ ಹಾಸನಕ್ಕೆ ಹೋಗಿದ್ರು. ಹಾಗಾಗಿ ಯಾವುದೇ ಅಪಾಯಗಳಾಗಲಿಲ್ಲ, ಪ್ರಾಣಾಪಾಯ ಆಗಲಿಲ್ಲ. ಈಗ ಸದ್ಯಕ್ಕೆ ನಮ್ಮ ವಾರ್ಡ್ ಸದಸ್ಯರಾದ ಜಯವರ್ಧನ್ ಅವರು ಬಂದು ಭೇಟಿ ಕೊಟ್ಟಿದ್ದಾರೆ, ಅಧಿಕಾರಿಗಳು ಬಂದು ಭೇಟಿ ಕೊಟ್ಟಿದ್ದಾರೆ. ನಮ್ಮ ವಿ.ಎಸ್. ಆನಂದ್ಪುರ್ ಗೆಳೆಯರ ಬಳಗದ ಅಧ್ಯಕ್ಷರು ಕೂಡ ಭೇಟಿ ಕೊಟ್ಟಿದ್ದಾರೆ. ಮುಂದೆ ಎಲ್ಲ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಅದೇ ಪರಿಹಾರದ ಭರವಸೆ ನೀಡಿದ್ದಾರೆ. ಸದ್ಯಕ್ಕೆ ತಕ್ಷಣ ಮನೆ ಸಾಮಾನುಗಳನ್ನ ಶಿಫ್ಟಿಂಗಿಗೆ ಪೌರ ಕಾರ್ಮಿಕರನ್ನ ಕಳಿಸ್ಕೊಟ್ಟಿದ್ದಾರೆ. ತಕ್ಷಣ ಏನು ಅಂತ ಅದನ್ನು ಮನೆ ಶಿಫ್ಟಿಂಗು ಬೇರೆ ಮನೆಗೆ ವ್ಯವಸ್ಥೆ ಮಾಡಲಿಕ್ಕೆ ಹೋಗೋಕ್ಕೆ ಏನೋ ಇದು ಮಾಡಿದ್ದಾರೆ.
ಪತ್ರಕರ್ತ ಎಚ್.ಸಿ. ಜಯಪ್ರಕಾಶ್ ಮಾತನಾಡಿ, ಮಳೆಯಿಂದಾಗಿ ಮನೆಗೆ ತೀವ್ರ ಹಾನಿ ಉಂಟಾಗಿದೆ. ಸರ್ಕಾರ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಮನವಿ ಮಾಡಿದರು.
ನಾವು ವಾರ್ಡ್ ನಂಬರ್ 5 Kushalnagar ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಜಯಪ್ರಕಾಶ್ ಅಂತ ವಾಸ ಇದ್ದಾರೆ. ಪತ್ರಕರ್ತರು ಕೂಡ ಹೌದು. ಹಾಗೆ ಪುರಸಭೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ಆದ್ದರಿಂದ ಇವತ್ತು ಸುಮಾರು ಅನ್ನೋದಕ್ಕಿಂತ ಭಾಗಶಃ ಮನೆಯೆಲ್ಲ ಪೂರ್ತಿಯಾಗಿ ಬೀಳೋಕ್ಕೆ ಆರಂಭ ಆಗಿದೆ. ಈಗ ಸುಮಾರು ಬಿದ್ದಿರೋ ತಾವೆಲ್ಲ ವೀಕ್ಷಣೆ ಮಾಡಿರ್ತೀರಿ. ಅದೇ ರೀತಿಯಾಗಿ ಇದಕ್ಕೆ ಸೂಕ್ತವಾಗಿ ಪರಿಹಾರನ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಹಾಗೂ ಏನು ತಹಶೀಲ್ದಾರ್ ಮುಖೇನ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಈ ವಾರ್ಡ್ನ ಸದಸ್ಯರಾಗಿ ಮನವಿ ಮಾಡ್ತೀನಿ. ಮಳೆ ಹೆಚ್ಚಿರೋದ್ರಿಂದ ದಯವಿಟ್ಟು ಮುಂದಿನ ಈ ಏನು ಎಚ್ಚರಿಕೆ ತಗೋಬೇಕು, ಆ ಎಚ್ಚರಿಕೆಯಲ್ಲಿ ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಅದಕ್ಕೆ ಒಳಗಾಗಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ.
ಸರ್, ಈಗ ಇವ್ರು
ನಿಮಗೆ ಈಗ ಅವರು ಅನುಕೂಲ ಮಾಡಿಕೊಂಡ್ರೆ ಸರಿ, ಇಲ್ಲ ಅಂತಂದರೆ ನಮ್ಮ ಪಂಚಾಯತಿ ವತಿಯಿಂದ ಏನು ಸೂಕ್ತವಾಗಿ ಕ್ರಮ ತಗೊಳ್ಬೇಕು ಅದಕ್ಕೆ RO ಮತ್ತು RI ಮತ್ತು ಸಂಬಂಧಪಟ್ಟವರೆಲ್ಲ ಬಂದಿದ್ದಾರೆ. ಅವರ ಮುಖೇನ ನಾವು ಇದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಈ ಸಂದರ್ಭ ಗೆಳೆಯರ ಬಳಗದ ಅಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರಾದ ಆನಂದಕುಮಾರ್, ಗ್ರಾಮ ಲೆಕ್ಕಿಗ ಸಂತೋಷ್, ಪುರಸಭೆ ಕಂದಾಯ ಅಧಿಕಾರಿ ರಾಮು, ಪುರಸಭೆಯ ಸಿಬ್ಬಂದಿಗಳು, ಗೆಳೆಯರ ಬಳಗದ ಪ್ರಮುಖರು, ಪತ್ರಕರ್ತರಾದ TR Prabhudev, Mustafa, KB Samshuddin ಹಾಗೂ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.